Hello guys, welcome back to my YouTube channel. As usual ಇವತ್ತು ನಂದು ಸಿಕ್ಸ್ತ್ ವೀಕು ಗೌಡಗೆರೆದು ವ್ರತ ಸ್ಟಾರ್ಟ್ ಮಾಡೋದಕ್ಕೆ ಹೋಗಬೇಕು. ನಮ್ಮಮ್ಮ ಸೆಕೆಂಡ್ ಶಿಫ್ಟಿಗೆ ಹೋಗೋ ಕಾರಣದಿಂದ ಅರ್ಲಿ ಮಾರ್ನಿಂಗ್ಗೆ ಎದ್ದೋಗ್ತಾಯಿದ್ದೀವಿ. ಫುಲ್ ಚಳಿ ಆಗ್ತಾಯಿದೆ. ಹೋಗೋದ ಬನ್ನಿ ಗೈಸ್. ಇವಾಗ ನಮ್ಮಮ್ಮನೂ ಹೋಗೋದು ರೆಡಿ ಆಗೋರೆ, ಹೊರಡೋದೆ ಇವಾಗ. ಬನ್ನಿ ಹೋಗ್ಬಿಟ್ಟು ಬಸ್ ಹತ್ಕೊಂಡು ಬೇಗ ಬೇಗ ಹೋಗಿ ಬೇಗ ಬೇಗ ಬಂದ್ಬಿಡೋಣ. ಗೈಸ್, ಟೈಮು ಐದು ಮುಕ್ಕಾಲು ನೋಡಿ, ಯಾರೂ ಎದ್ದಿಲ್ಲ ಅಷ್ಟೆ, ಯಾರೂ ಎದ್ದಿಲ್ಲ ಇನ್ನೂ, ಎಲ್ಲರೂ ಮಲ್ಕೊಂಡವ್ರೆ.
ಏ ಜಾಸ್ತಿ ಆಗಿರ್ಬೇಕು ನೋಡಿ.
ನಮ್ಮಮ್ಮ ನೋಡಿದ್ರೆ ಈ ಮಟ್ಟು ಫಾಸ್ಟ್ ಫಾಸ್ಟಾಗಿ ಗುಡು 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 ಅಂತ ಹೋಗ್ತಾನೆ ಅವ್ರೆ. ನನಗೆ ಇವ್ರು ಫಾಸ್ಟ್ನ ರೀಚ್ ಮಾಡೋದಕ್ಕೆ ಆಗ್ತಾಯಿಲ್ಲ ನೋಡಿ. ಈ ವಯಸ್ಸಾದರೂ ಎಷ್ಟು ಆ್ಯಕ್ಟಿವ್ ಆಗವ್ರೆ. ಮಮ್ಮಿ ಏನಂತೀರಾ? ಏನಾರು ಹೇಳ್ಬೇಕು
ಡ್ಯೂಟಿಗೆ ಬರೋಕ್ಕೆ ಟೈಮ್ ಆಗುತ್ತೆ ಅಂತೀನಿ.
ಅಷ್ಟೆ, ಸಿಂಪಲ್.
ಗುಡ್ ಮಾರ್ನಿಂಗ್ ಹೇಳೇ ಇಲ್ಲ ನಾನು.
ಹಾಯ್, ಗುಡ್ ಮಾರ್ನಿಂಗ್ ಅನ್ಬೇಕು.
Hi, good morning.
ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ಮಗಳು ಚಾನಲ್ಗೆ ಅನ್ಬಿಡಮ್ಮ.
ಎಲ್ಲರೂ ತುಂಬ ಸಪೋರ್ಟ್ ಮಾಡಿ ನನ್ನ ಮಗಳು ಯೂಟ್ಯೂಬ್ ಚಾನಲ್ಗೆ.
ನಿನ್ನ ಮಗ ಬೇಡ ಅಚ್ಚೆ ಪಾಪ ನೋಡಿ ಇಲ್ಲಿ ವಿಕ್ಕಿ ಅಣ್ಣನ್ಗೂ ನೆಪೋಟಿಸಮ್.
ಅವನದು ವಿಡಿಯೋ ಮಾಡುವಾಗ ಅವ್ನಿಗೆ ಹೇಳ್ತೀನಿ.
Okay, bye guys.
Bye.
No one is there in bus stop guys. ನೋಡಿ ಇಲ್ಲಿ.
ಓನ್ಲಿ ಕನ್ನಡ.
ಹಾಂ ಅದೇ ಗೈಸ್, ಯಾರೂ ಇಲ್ಲ ಗೈಸ್. ನಾನು ಕನ್ನಡದವಳೆ, ನನಗೆ ಗೊತ್ತಿದೆ ಕನ್ನಡ ಮಾತಾಡೋದು. ಯಾರೂ ಇಲ್ಲ ಬಸ್ ಸ್ಟಾಪಲ್ಲಿ. ಬಸ್ ಸ್ಟಾಪಲ್ಲಿ ಕನ್ನಡ ಬಸ್ ನಿಲ್ದಾಣದಲ್ಲಿ ಯಾರೂ ಇಲ್ಲ.
ಹ್ಞೂ
ಸಾಕಾ? ನೋಡಿ, ಈ ಕಡೆನೂ ಯಾರೂ ಇಲ್ಲ, ಈ ಕಡೆನೂ ಯಾರೂ ಇಲ್ಲ. ನಾನು ನಮ್ಮ ಮಮ್ಮಿ ಇಬ್ಬರೇ ನಿಂತಿದ್ದೀವಿ. ನಮ್ಮಿಬ್ರಿಗೂ ಏನಾದರೂ ಆಯ್ತು ಅಂತಂದ್ರೆ ನೀವು ಬನ್ನಿ ಗೈಸ್, ನಮ್ಮಿಬ್ರನ್ನ ಕಾಪಾಡೋಕ್ಕೆ. ಅವ್ರು ಬರೋ ತನಕ ಏನೋ ಒಂದಾಗಿರುತ್ತೆ ಅಲ್ವಾ? ಬಸ್ ಬರೋದಕ್ಕೆ ವೇಟ್ ಮಾಡ್ತಾ ಇದ್ದೀವಿ, ಇನ್ನೂ ಬಸ್ ಬಂದಿಲ್ಲ. ಬಸ್ ಬಂದ್ರೆ ಹತ್ಕೊಂಡು ಹೋಗೋಣ ಬನ್ನಿ.
ಇವಳಿಂದಾಗಿ ಎರಡು ಬಸ್ ಮಿಸ್ ಆಯಿತು.
ಹ್ಞೂ, ನಾನು ಹೇಳ್ದೆ ಗೈಸ್ ನಿಧಾನಕ್ಕೆ ಬನ್ನಿ ನಿಧಾನಕ್ಕೆ ಬನ್ನಿ ಅಂತ, ಇವರೇ ನಿಧಾನಕ್ಕೆ ಬಂದಿದ್ದು.
ಇಲ್ಲ, ಅವಳೆ ವಿಡಿಯೋದಲ್ಲಿ ಹೇಳವಳೆ ನಮ್ಮಮ್ಮ ಎಷ್ಟು ಫಾಸ್ಟ್ ನಡೀತವ್ರೆ ಅಂತ.
ಆ ಹಂಗನ್ಬಿಟ್ಟು ನಾನು ಓಡ್ಕೊ ಬಂದು ಕ್ಯಾಚ್ ಮಾಡ್ಲಿಲ್ವಾ ನಿನ್ನ, ನಿನ್ ಸ್ಪೀಡ್ನ? ಬರೀ ಈ ತರ ಅಮಾಯಕರು ಸಿಗ್ತಾರೆ ಅಂತ ಅನ್ಬಿಟ್ಟು ಅವ್ರ ಮೇಲೆ ಆಪಾದನೆ ವಹಿಸೋದಲ್ಲ, ಥೂ ಒರ್ಸೋದಲ್ಲ.
ವಯಸ್ಸದಲ್ಲ ಒರ್ಸೋದು,
ಹ್ಞೂ, ಬಡವ್ರ ಮಕ್ಳನ್ನ ಎಲ್ರಮ್ಮ ಬೆಳೆಯಕ್ ಬಿಡ್ತೀರ ನೀವು ಹಿಂಗೆ ಗೈಸ್? ಬರ್ರಿ ಇದೇ ಮಾಡೋದು ನಮ್ಗೆ. ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಕಾಲೆಳೆಯೋದು.
ಕಾಲು ಎಳಿತಾರೆ.
ಹ್ಞೂ ನೋಡಿ, ಇಲ್ಲಿ ಹಳ್ಳಿ ಕಡೆ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಎಷ್ಟು ಮಟ್ಟಕ್ಕೆ ಬಸ್ ಫಿಲ್ ಆಗೈತೆ ಅಂತಂದ್ರೆ, ಇಷ್ಟು ಬೇಗ ಎದ್ದು ಬಂದವರೆಲ್ಲ ಖುಷಿ ಪಡಬೇಕು ಆ್ಯಕ್ಚುಲಿ. ಅದಕ್ಕೆ ಹಳ್ಳಿಯವರು ತುಂಬ ಗಟ್ಟಿ ಮುಟ್ಟಾಗಿ ತಾಕತ್ತಾಗಿರ್ತಾರೆ ಕಂಪೇರ್ ಟು ನಮ್ಮ ಸಿಟಿಯವ್ರಿಗೆ. ಅವ್ರಿಗೆ ಟೈಮ್ ಯಾವುದೇ ಇರಲಿ, ಯಾವುದೇ ಸೀಸನ್ ಆದರೂ ಇರಲಿ, ಎದ್ಬಿಟ್ಟು ಅವ್ರ ಕೆಲಸ ಆರಾಮಾಗಿ ಮಾಡ್ಕೊತಾ ಇರ್ತಾರೆ ಅಷ್ಟೆ.
Guys, we are in R Gate. Come, let's go for suburb bus stand. ಇಲ್ಲೇ ಇದೆ, ಬನ್ನಿ ಗೈಸ್ ಬಸ್ಸು. ಆಕ್ಚುಲಿ ನೀವು ಅರ್ಲಿ ಮಾರ್ನಿಂಗ್ ಬರೋದ್ರಿಂದ ಏನು ಉದ್ದೇಶ ಅಂದ್ರೆ ಇಲ್ಲೇ ಬಸ್ ಸಿಗುತ್ತೆ ಆರ್ ಗೇಟ್ ಹತ್ರನೇ. ಸೊ ಹಂಗೆ ಹತ್ಕೊಂಡು ಹೋಗ್ಬಿಡ್ಬೋದು ಗೌಡಗೆರೆಗೆ. ಸನ್ರೈಸ್ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಆಕ್ಚುಲಿ. ಎಲ್ಲರಿಗೂ ಮತ್ತೊಮ್ಮೆ ಗುಡ್ ಮಾರ್ನಿಂಗ್. ಇವತ್ತೊಂದು ಫುಲ್ ಡೇ ನಿಮ್ದು ಚೆನ್ನಾಗಿರ್ಲಿ ಅಂತ ನಾನು ನಿಮ್ಗೆ ವಿಶ್ ಮಾಡ್ತಾ ಇದ್ದೀನಿ ಆಯ್ತಾ. ಬೇಗ ಬೇಗ ಎದ್ದೇಳಿ ಎಲ್ಲರೂ, ಬೇಗ ಬೇಗ ಕೆಲ್ಸಕ್ಕೆ ಹೋಗಿ ಬೇಗ ಮನೆಗೆ ಬಂದ್ಬಿಡಿ. ಈಗಷ್ಟೇ ನಾವು ಗೌಡಗೆರೆಗೆ ಬಂದಿದ್ದೀವಿ. ಸೊ ಫುಲ್ ಖಾಲಿ ಖಾಲಿ ಇದೆ ಇವತ್ತು. ಬೇಗ ದರ್ಶನ ಆಗಿ.
ಒಂಬತ್ತು ಮೂವತ್ತೈದು ಆಗಲೇ ಟೈಮು.
ಒಂಬತ್ತು ಮೂವತ್ತೈದಲ್ಲಮ್ಮ, ಎಂಟು ಮೂವತ್ತೈದು.
ಸಾರಿ ಸಾರಿ ಎಂಟು ಮೂವತ್ತೈದು.
ಹ್ಞೂ, ಸೊ ದರ್ಶನ ಮುಗಿಸ್ಕೊಂಡು ಬೇಗ ಹೋಗೋಣ, ಯಾಕಂತಂದರೆ ನಮ್ಮ ಮೇಡಮ್ ಅವರು ವರ್ಕ್ಗೆ ಹೋಗಬೇಕು. ಹಾಗಾಗಿ ಏನಂತಂದರೆ ಇವತ್ತು ನಾನು ಮಲ್ಕೊಂಡಿಲ್ಲ ಗೈಸ್. ಏನಕ್ಕೆ ಅಂತಂದರೆ ಒಂದಷ್ಟು ಡೈಲಾಗ್ಸ್ಗಳು ಬೇಕಾಗಿತ್ತು ದೇವಸ್ಥಾನದಲ್ಲಿ ವೀಡಿಯೋ ಮಾಡೋದಕ್ಕೆ, ಅದಕ್ಕೆ ಮೂವಿ ನೋಡ್ತಾ ಇದ್ದೆ, ಹಾಗಾಗಿ ಮಲ್ಕೊಂಡಿಲ್ಲ. ಬನ್ನಿ ಹೋಗೋದ, ದರ್ಶನ ಮಾಡ್ಕೊಂಡು ಬೇಗ ಬೇಗ ವ್ರತ ಸ್ಟಾರ್ಟ್ ಮಾಡೋಣ. ಗೈಸ್, ನಾನು ಹೋದ ವರ್ಷ ಬರ್ತಿದ್ನಲ್ಲ, ಆ ಟೈಮಲ್ಲಿ ಇಲ್ಲೆಲ್ಲೂ ಕಾಯಿಗಳೇ ಕಟ್ಟಿರಲಿಲ್ಲ ಗೊತ್ತಾ, ಅಷ್ಟು ಫ್ರೀಯಾಗಿತ್ತು. ಇವಾಗ ಒಂದು ಕಡೆನೂ ಜಾಗನೇ ಇಲ್ಲ, ಅಷ್ಟ್ರ ಮಟ್ಟಕ್ಕೆ ಕಾಯಿಗಳು ಕಟ್ಟೋರೆ. ಆ್ಯಸ್ ಯೂಶುವಲ್ ಸ್ಯಾಟರ್ಡೆ ನೋಡಿ ರಶ್ಶು ಇಲ್ಲ. ಸೊ ಡೈರೆಕ್ಟ್ ಎಂಟ್ರಿ ನಮಗೆ ಇಲ್ಲೇನೆ. ಹೋಗ್ಬಿಟ್ಟು ಬೇ ದರ್ಶನ ನಮಗೆ ಆರಾಮ್ಸಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋದ, ದೇವಸ್ಥಾನದಲ್ಲಿ ಫೋನ್ ಅವೈಲಬಲ್ ಇಲ್ಲ. So thank you guys. Risk ತಗೊಂಡು ಮಾಡ್ತಾ ಇದ್ದೀನಿ ವಿಡಿಯೋನ, ಯಾರು ನೋಡಿದ್ರೆ ಕಿತ್ಕೋತಾರೆ. ಸಾಕು ಗೈಸ್.
ಆರನೇ ವಾರದ ಕಾಯಿ ಕಟ್ತಾವಳೆ ಇವತ್ತು. ಆರನೇ ವಾರದ ಹರಕೆ ಕಾಯಿ ಕಟ್ಟತ್ತವಳೆ ಇವತ್ತು.
ಇದು ಏಳನೇದು ಲಾಸ್ಟ್ ರೌಂಡ್ ಮುಗೀತು. ಇವಾಗ ಹರಕೆ ಕಾಯಿನ ಕಟ್ಟಬೇಕು.
ದರ್ಶನನು ಚೆನ್ನಾಗೇ ಆಯ್ತು, ಎಲ್ಲ ವ್ರತನೂ ಕಂಪ್ಲೀಟ್ ಮಾಡಾಯ್ತು. ಇವಾಗ ತಿಂಡಿ ತಿಂದಿರ್ಲಿಲ್ಲ ಅಲ್ವಾ, ಹೋಗ್ಬಿಟ್ಟು ಪ್ರಸಾದ ತಿನ್ಕೊಂಡು ನಾನು ನಮ್ಮಮ್ಮ ಮೈಸೂರು ಕಡೆ ಪಯಣ ಸಾಗಿಸ್ಬೇಕು. Almost nine thirty five forty ಆಗಿದೆ. ತಿಂಡಿ ತಿನ್ಕೊಂಡು ಇವಾಗ ಹೊರಡೋದೇ ಕತೆ. ಬನ್ನಿ ಹೋಗೋದ, ತಿನ್ಕೊಂಡು ಹೋಗೋಣ. This is breakfast for us. Vangibath ಬಾತೋ ಗೊತ್ತಾಗ್ತಿಲ್ಲ, ಇನ್ನೂ ತಿಂದಿಲ್ಲ, ತಿನ್ನೋಣ. ನೀವು ತಿನ್ನಿ, ಆ ಮಾಡಿ ಎಲ್ಲರಿಗೂ ಹಂಗೆ ಹಾಕ್ತೀನಿ. ಹಾಂ ತಿನ್ಕೊಳ್ಳಿ, ನಾನು ಹೊಟ್ಟೆ ತುಂಬ ತಿನ್ಕೊಂಡು ಹೊರಡ್ತೀನಿ. ಗೈಸ್, ನಾವು ತಿಂಡಿ ತಿನ್ಕೊ ಬರೋಷ್ಟ್ರಲ್ಲಿ ನಮ್ಮ ಮೈಸೂರು ಬಸ್ ಹೊಂಟೋಗೈತೆ. ಇವಾಗ ಮತ್ತೆ ಬಸ್ ಬರೋದು ಯಾವಾಗ ಅಂತ ಗೊತ್ತಿಲ್ಲ, ಬರೋವರೆಗೂ ವೇಟ್ ಮಾಡಬೇಕು. ಹತ್ತು ಗಂಟೆ ಎರಡು ಅವರ್ ಬೇಕಮ್ಮ, ನೀನು ಒಂದು ಗಂಟೆಗೆ ತಾನೇ ಹೋಗೋದು. ಹಾಂ, ಆಲ್ಮೋಸ್ಟ್ ಯಾವಾಗ ಬರುತ್ತೋ ಗೊತ್ತಿಲ್ಲ ಬಸ್ಸು. ಬೇಗ ಬಂದರೆ ಬೇಗ ಹತ್ಕೊಂಡು ನಮ್ಮ ಮಮ್ಮಿನ ಡ್ಯೂಟಿಗೆ ಎತ್ತಾಕ್ಬಿಡೋದ. ಬನ್ನಿ ಗೈಸ್. ಗೈಸ್, ಮಮ್ಮ ಮಲ್ಕೊಂಡವ್ರೆ, ಅವ್ರು ಮಲಗಿದ್ದಾರೆ ಅಂತ ನಾನು ಇಲ್ಲಿ ಮೂವಿ ನೋಡ್ತಾ ಇದ್ದೀನಿ. ಮೈಸೂರು ಮೇ ಬಿ ಇನ್ನೊಂದು ಟ್ವೆಂಟಿ ಮಿನಿಟ್ಸಲ್ಲಿ ರೀಚ್ ಆಗ್ಬೋದು, ಅಷ್ಟರಲ್ಲಿ ರೀಚ್ ಆಗೋಣ. ಅಲ್ಲಿವರೆಗೂ ಟೈಮ್ ಪಾಸ್.
ಗೈಸ್, ಈ ಲಾಗ್ನ ವಿಶೇಷತೆ ಏನಂತಂದ್ರೆ ಮುಖ ತೊಳೆದಿಲ್ಲ ಏನಿಲ್ಲ, ನನ್ನ ಎದಳ್ಸ್ಬಿಟ್ಟು ಎದಳ್ಸಿಲ್ಲ ಅವರು. ಫೋನ್ ಮಾಡ್ಬಿಟ್ಟು ಬಸ್ ಬರುತ್ತೆ ಪಿಕ್ ಮಾಡು ಅಂತ ಅಂದ್ಬಿಟ್ಟು ಹೇಳಿದ್ರು. ನನ್ನ ವಿಶೇಷವಾದ ಮನೋಭಾವ ಏನಂತಂದ್ರೆ ನಾನು ಉದಾರ ಮನಸ್ಸಿನವನಾಗಿರೋದ್ರಿಂದ ನಾನು ಮುಖ ಹೌದು, ಅಲ್ಲಿ ಅಲ್ಲೂ ಉಜ್ಜಿಲ್ಲ, ಏನು ಮಾಡಿಲ್ಲ, ನಾನು ಹಂಗೆ ಬಂದು ನಿಂತಿದ್ದೀನಿ.
ಮುಖನೂ ತೊಳಿದೆ ಅಲ್ಲೂ ಉಜ್ದೇನೆ ಓಡ್ ಬರ್ತಾನೆ.
ಆಕ್ಚುಲಿ ನನಗೆ ನನ್ನ ತಾಯಿ ಹಾಗೂ ಇವನೆಲ್ಲ ಇವನೆಲ್ಲ ಬಿಡಿ, ನನ್ನ ತಾಯಿ ಮುಖ್ಯ ನನಗೆ, ಅವಳಿಗೋಸ್ಕರ. My mom. Thank you, keep supporting as the same guys. ಇದೇ ರೀತಿ ಹೆಚ್ಚೆಚ್ಚಿನ ಮಾಹಿತಿಗಾಗಿ ವೀಕ್ಷ ಹೌದು, ವೀಕ್ಷಿತ ಪುಟ್ಟಸ್ವಾಮಿ, thanks ಕಣೆ ಮಮ್ಮಿ.
ಹೆಂಗಿದ್ರು ನನ್ ಮಗ ಸುಂದ್ರನೇ.
ವೀಕ್ಷಿತ ಪುಟ್ಟಸ್ವಾಮಿ ಯೂಟ್ಯೂಬ್ ಚಾನಲ್ನ ನೀವು ದಯವಿಟ್ಟು ವೀಕ್ಷಿಸಿ. ನನಗೆ ಗೊತ್ತು ನಿಮ್ಗೆ ಇಷ್ಟ ಆಯ್ತಲ್ಲ ಅಂತ ಅವಳ ಚಾನಲ್, ಆದ್ರೂ ನೋಡಿ ಇನ್ನೇನ್ ಮಾಡಕತ್ತೆ.